ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ ಒಂದರಲ್ಲಿ ಬರುವಂತಹ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು, ಅದು ಆ ಪಾಠದಲ್ಲಿರುವಂತಹ ಕಲಿಕಾ ಫಲ ಒಂದು ಮತ್ತು ಕಲಿಕಾ ಫಲ ಎರಡನ್ನ ಅವುಗಳ ಉತ್ತರದೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮೊದಲನೇದು ಚಟುವಟಿಕೆ ಒನ್ ಪಾಯಿಂಟ್ ಒನ್. ಸೊ ಇದರಲ್ಲಿ ನಮಗೆ ಪ್ರತಿದಿನ ನಾವು ಬಳಸುವಂತಹ ಹದಿನೈದು ವಸ್ತುಗಳನ್ನ ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಯಾವುದು ನಿಮ್ಮ ಕಣ್ಣಿಗೆ ಕಾಣಿಸ್ತದೆ ಅದು ಪುಸ್ತಕ, ಕಿಟಕಿ, ಮಜ್ಜಿಗೆ, ನೀರು, ಬಾಗಿಲು, ಪೆನ್ಸಿಲು, ಗಾಳಿ, ಪೆನ್, ನೀವೇನೇನೆಲ್ಲ ಬಳಸ್ತೀರಾ ಅದನ್ನೆಲ್ಲ ಬರೀರಿ. ಸೊ ನಾನಿಲ್ಲಿ ಒಂದಷ್ಟು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದೀನಿ, ನೀವು ಇದನ್ನೇ ಬರೀಬೇಕು ಅಂತ ಇಲ್ಲ. You can write some other examples. Next ಎರಡನೇ ಚಟುವಟಿಕೆ ಏನು ಕೇಳಿದ್ದಾರೆ ಅಂದರೆ, ನೀವಿಲ್ಲಿ ಏನು ಲಿಸ್ಟ್ ಮಾಡಿದಿರಲ್ಲ ಅವುಗಳನ್ನು ನೀವು ಘನ, ದ್ರವ, ಅನಿಲ ಅಂತೇಳಿ ವರ್ಗೀಕರಣ ಮಾಡ್ಲಿಕ್ಕೆ ಹೇಳಿದ್ರೆ, ಮತ್ತು ಯಾವುಗಳ ಆಧಾರದ ಮೇಲೆ ನೀವು ವರ್ಗೀಕರಣ ಮಾಡ್ತೀರಾ. ಸೊ ಈಗ ಘನ ಅಂತ ಬಂದರೆ ಪುಸ್ತಕ, ತರಕಾರಿ, ಕಿಟಕಿ, ಬಾಗಿಲು, ಪೆನ್ನು, ಪೆನ್ಸಿಲು, ರಬ್ಬರು, ಸಸ್ಯ, ಇವೆಲ್ಲ ಘನ ವಸ್ತುಗಳಿಗೆ ಬರ್ತವೆ. ದ್ರವ ಅಂತ ಬಂದರೆ ನೀರು, ಜ್ಯೂಸು, ಮಜ್ಜಿಗೆ, ಸೊ ಇವುಗಳೆಲ್ಲ ಹಾಲು, ಇವೆಲ್ಲ ದ್ರವಕ್ಕೆ ಬರ್ತವೆ. ಅನಿಲ ಅಂದರೆ ಗಾಳಿ, ಎಲ್ ಪಿ ಜಿ ಗ್ಯಾಸು, ಆಮ್ಲಜನಕ, ಇದೆಲ್ಲ ಅನಿಲಕ್ಕೆ ಬರ್ತವೆ. ಸೊ ಯಾವ ರೀತಿ ನೀವು ಇದನ್ನು ಸಪ್ರೇಟ್ ಮಾಡಿದ್ದೀರಾ, ವರ್ಗೀಕರಣ ಮಾಡಿದ್ದೀರಾ ಅಂತ ಹೇಳಿದ್ರೆ, ಅವುಗಳ ಸ್ಥಿತಿ, ಸ್ವಭಾವ ಮತ್ತು ಕಣಗಳ ಜೋಡಣೆಯ ಆಧಾರದ ಮೇಲೆ ಅವುಗಳನ್ನು ಅನಿಲ, ದ್ರವ ಮತ್ತು ಘನ ಅಂತ ಹೇಳಿ ವರ್ಗೀಕರಿಸುತ್ತೀರಾ. ನೆಕ್ಸ್ಟ್, ಸೊ ನೀವು ಪಟ್ಟಿ ಮಾಡಿರುವ ಕೆಲವು ವಸ್ತುಗಳಲ್ಲಿ ಯಾವುದೇ ಸಂಗ್ರಾಹಕದ ನೆರವಿಲ್ಲದೆ ನಾವು ಸಂಗ್ರಹಿಸಿಡ್ಬೋದು. ಸೊ ಆ ವಸ್ತುಗಳ ಸ್ವಭಾವ ಇದನ್ನ ಸಾಧ್ಯವಾಗಿಸ್ತದೆ ಅಂತ. ಹೌದು, ಯಾಕೆಂದ್ರೆ ಎಲ್ಲ ಘನ ವಸ್ತುಗಳನ್ನು ನಾವು ಸಂಗ್ರಾಹಕದ ನೆರವಿಲ್ಲದೆ ಸಂಗ್ರಹಿಸಿಡ್ಬೋದು. ಯಾಕೆಂದ್ರೆ ಅದಕ್ಕೆ ನಿರ್ದಿಷ್ಟವಾದ ಆಕಾರ ಇರುತ್ತೆ, ನಿರ್ದಿಷ್ಟವಾದ ಗಡಿ, ಸುತ್ತಳತೆ ಮತ್ತೆ ಸ್ಥಿರವಾದ ಗಾತ್ರವನ್ನ ಹೊಂದಿರ್ತವೆ ಮತ್ತೆ ಕಠಿಣವಾಗಿರ್ತವೆ. ಹಾಗಾಗಿ ಅವುಗಳಿಗೆ ಸಂಗ್ರಾಹಕದ ಅವಕಾಶ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್, ನೀವು ಪಟ್ಟಿ ಮಾಡಿರುವ ಕೆಲವು ವಸ್ತುಗಳಲ್ಲಿ ಸಂಗ್ರಾಹಕದ ನೆರವಿಲ್ಲದೆ ಸಂಗ್ರಹಿಸಿಡುವುದು ಸಾಧ್ಯವಾಗದು. ಏಕೆ? ಹೌದು, ಏಕೆಂದರೆ ಅನಿಲ ಮತ್ತು ದ್ರವಗಳಿಗೆ ಸಂಗ್ರಾಹಕದ ನೆರವಿಲ್ಲದೆ ಸಂಗ್ರಹಿಸಿಡಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ಅವುಗಳಿಗೆ ನಿರ್ದಿಷ್ಟವಾದ ಆಕಾರ ಇರೋದಿಲ್ಲ ಮತ್ತೆ ಅವು ಹರಿಯುತ್ತವೆ, ದ್ರವಗಳು ಹರಿತವೆ, ಅನಿಲಗಳು ಚಲಿಸ್ತವೆ. ಹಾಗಾಗಿ ಅವಕ್ಕೊಂದು ನಿರ್ದಿಷ್ಟವಾದ ಸಂಗ್ರಾಹಕ ಬೇಕೇ ಬೇಕು. ನೆಕ್ಸ್ಟ್, ಈ ಮೇಲಿನ ಚಟುವಟಿಕೆಗಳಿಂದ ದ್ರವ್ಯದ ಸ್ಥಿತಿಗಳ ಕುರಿತು ನಿಮ್ಮ ತೀರ್ಮಾನವೇನು? ಸೊ ಹಾಗಾಗಿ ನೀವು ಈ ಮೂರನ್ನು ಅಬ್ಸರ್ವ್ ಮಾಡಿದಾಗ ನಿಮ್ಮ ತೀರ್ಮಾನ ಏನಂದ್ರೆ, ಕಣಗಳ ನಡುವಿನ ಅಂತರದ ಆಧಾರದ ಮೇಲೆ ಈ ಕೆಳಗಿನ ಸ್ಥಿತಿಗಳನ್ನು ನಾವು ವಿಂಗಡಿಸ್ಬೋದು. ಯಾಕೆಂದ್ರೆ ಘನವಸ್ತುಗಳು ನಿರ್ದಿಷ್ಟ ಆಕಾರ, ಗಾತ್ರ, ಒಂದು ವಿಶಿಷ್ಟವಾದ ಸುತ್ತಳತೆಯನ್ನು ಹೊಂದಿರ್ತವೆ. ಆದರೆ ದ್ರವಗಳಿಗೆ ಬಂದರೆ ಅವು ನಿರ್ದಿಷ್ಟ ಆಕಾರನೂ ಹೊಂದಿರಲ್ಲ, ಆದರೆ ಗಾತ್ರ ಇರ್ತದೆ ಮತ್ತೆ ಅವು ಹರಿತವೆ. ಅದೇ ರೀತಿ ಅನಿಲಗಳು ನಿರ್ದಿಷ್ಟ ಗಾತ್ರ, ಆಕಾರ ಎರಡನ್ನೂ ಹೊಂದಿರೋದಿಲ್ಲ ಮತ್ತೆ ಅವು ಅತಿ ಹೆಚ್ಚಿನ ವೇಗದಲ್ಲಿ ಚಲಿಸ್ತವೆ. ಹಾಗಾಗಿ ಇವು ಮೇಯ್ನ್ ಆಗಿ ಕಣಗಳ ನಡುವಿನ ಅಂತರದ ಮೇಲೇನೆ ಈ ಸ್ಥಿತಿಗಳನ್ನು ನಾವು ಸಪರೇಟನ್ನು ಮಾಡ್ಬೋದು.
ನೆಕ್ಸ್ಟ್ ನಮಗಿಲ್ಲಿ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ ಮಕ್ಕಳ. ಮೂರು ಪಾರದರ್ಶಕ ಪ್ಲಾಸ್ಟಿಕ್ ಲೋಟವನ್ನು ತೆಗೆದುಕೊಂಡಿದ್ದಾರೆ. ಒಂದಕ್ಕೆ ಉಪ್ಪಿನ ದ್ರಾವಣ, ಸಕ್ಕರೆ ದ್ರಾವಣ ಮತ್ತೆ ಅಡುಗೆ ದ್ರಾವಣವನ್ನು ಹಾಕಿದ್ದಾರೆ. ಹಾಕಿದ ನಂತರ ಆ ಚಟುವಟಿಕೆ ಎಲ್ಲವನ್ನ ಮಿಕ್ಸ್ ಮಾಡಿದ ನಂತರ ಅವ್ರು ಕೇಳಿರೋದೇನೆಂದ್ರೆ, ಈ ಮಿಶ್ರಣ ಹೇಗೆ ನಿಮ್ಮ ಕಣ್ಣಿಗೆ ಕಾಣಿಸ್ತದೆ, ಪ್ರತಿ ಲೋಟದಲ್ಲಿ ನೀರಿನ ಮಟ್ಟ ಬದಲಾವಣೆ ಆಗಿದೆಯಾ ಇಲ್ವಾ ಅಂತ ನಾವು ಬರಿಬೇಕಿಲ್ಲಿ. ಸೊ ಇಲ್ಲಿ ಉಪ್ಪಿನ ದ್ರಾವಣವನ್ನ ಮಿಶ್ರಣ ಮಾಡಿದಾಗ ದ್ರಾವಣ ಪಾರಕದ ಪಾರದರ್ಶಕವಾಗಿರ್ತದೆ, ಕಣ್ಣಿಗೆ ಕಾಣಿಸ್ತಾ ಇರ್ತದೆ, ಮತ್ತೆ ನೀರಿನ ಮಟ್ಟದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಅದೇ ರೀತಿ ಸಕ್ಕರೆ ದ್ರಾವಣ ಮತ್ತೆ ಅಡುಗೆ ಸೋಡಾವನ್ನ ನಾವು ಮಿಕ್ಸ್ ಮಾಡಿದಾಗ ನೀರಿನ ಜೊತೆ ದ್ರಾವಣ ಪಾರದರ್ಶಕವಾಗಿರ್ತದೆ, ಕಾಣಿಸ್ತಾ ಇರುತ್ತೆ, ಟ್ರಾನ್ಸ್ಪರೆಂಟ್ ಇರುತ್ತೆ, ಮತ್ತೆ ನೀರಿನ ಮಟ್ಟದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಈ ಮೂರೂ ಮಿಶ್ರಣಗಳ ಮೂಲಕ ಲೇಸರ್ ಬೆಳಕಿನ ಪುಂಜವನ್ನು ಹಾಯಿಸಿದಾಗ ನೀವೇನನ್ನ ಗಮನಿಸ್ತೀರಾ? ಸೊ ಲೇಸರ್ ದ್ರಾವಣವನ್ನು ಉಪ್ಪಿನ ಮೂಲಕ, ಸಕ್ಕರೆ ಮೂಲಕ ಮತ್ತೆ ಅಡುಗೆ ಸೋಡಾದ ಮೂಲಕ ಈ ಮೂರು ಮೂಲಕ ಹಾಯಿಸಿದಾಗ ಬೆಳಕಿನ ಕಿರಣಗಳನ್ನು ಅದು ಚದುರಿಸೋದಿಲ್ಲ, ಮತ್ತೆ ಬೆಳಕಿನ ಪದರ ಏನಾಗ್ತಾ ಇರ್ತದೆ, ಕಾಣಿಸ್ತಾ ಇರ್ತದೆ. ನೆಕ್ಸ್ಟ್ ಇನ್ನೊಂದು ಕೇಳಿದ್ದಾರೆ ನೋಡಿ, ಅದರಲ್ಲಿ ಮತ್ತೆ ನೆಕ್ಸ್ಟ್ ಮೂರನೇ ಇದನ್ನ ಕೇಳಿದ್ದಾರೆ. ಈ ಮೂರೂ ಮಿಶ್ರಣಗಳನ್ನ ಯಾವ್ದ್ಯಾವ್ದು, ಸೀಮೆ ಸುಣ್ಣದ ಮಿಶ್ರಣ, ಮಣ್ಣಿನ ಮಿಶ್ರಣ ಮತ್ತೆ ಹಕ್ಕಿ ಹಿಟ್ಟಿನ ಮಿಶ್ರಣ, ಇವು ಸೊ ಈ ಮೂರರ ಜೊತೆ ಮಿಶ್ರಣವಾದಾಗ ಏನ್ ಬದಲಾವಣೆ ಆಗುತ್ತೆ ತೀರ್ಮಾನವನ್ನು ಕೇಳಿದ್ದಾರೆ. ಸೊ ಮಣ್ಣಿನ ಮಿಶ್ರಣವನ್ನ ತೆಗೆದುಕೊಂಡಾಗ ಅಲ್ಲಿ ನೀರಿನ ಮಟ್ಟ ಹೆಚ್ಚಾಗ್ತದೆ, ಮತ್ತೆ ಕಣಗಳು ನೀರಿನಲ್ಲಿ ವಿಲೀನ ಏನಾಗಿರ ಗೊಳ್ಳೋ ವಿಲೀನಗೊಳ್ಳೋದಿಲ್ಲ, ಅಂದ್ರೆ ಅದು ಮಿಕ್ಸ್ ಆಗಿರೋದಿಲ್ಲ. ಅದೇ ರೀತಿ ನಾವು ಸೀಮೆ ಸುಣ್ಣದ ಮಿಶ್ರಣವನ್ನು ತೆಗೆದುಕೊಂಡ್ರೆ ಇಲ್ಲೂ ಸಹ ಏನಾಗಿರ್ತದೆ, ನೀರಿನ ಮಟ್ಟ ಹೆಚ್ಚಾಗಿರ್ತದೆ, ಮತ್ತೆ ಅದು ಸಹ ವಿಲೀನಗೊಳ್ಳೋದಿಲ್ಲ. ಹಕ್ಕಿ ಹಿಟ್ಟಿನ ಮಿಶ್ರಣವನ್ನು ಸಹ ಅಷ್ಟೇನೆ ತೆಗೆದುಕೊಂಡಾಗ ಅದರ ಮಟ್ಟ ಏನಾಗಿರುತ್ತೆ, ಹೆಚ್ಚಾಗಿರುತ್ತೆ, ಮತ್ತೆ ಇದು ಸಹ ವಿಲೀನಗೊಳ್ಳೋದಿಲ್ಲ. ನೆಕ್ಸ್ಟು ಈ ಮೂರೂ ಮಿಶ್ರಣಗಳ ಮೂಲಕ ಲೇಸರ್ ಬೆಳಕಿನ ಪುಂಜವನ್ನು ಆಯಿಸಿ ನಿಮ್ಮ ವೀಕ್ಷಣೆಯನ್ನು ಬರೆಯಿರಿ. ಸೊ ಇಂದಿನ ಚಟುವಟಿಕೆ ಏನಿತ್ತು ಅದೇ ರೀತಿ. ಸೊ ಈ ಮಣ್ಣಿನ ಮಿಶ್ರಣಕ್ಕೆ, ಸೀಮೆ ಸುಣ್ಣದ ಮಿಶ್ರಣಕ್ಕೆ ಮತ್ತೆ ಹಕ್ಕಿ ಹಿಟ್ಟಿನ ಮಿಶ್ರಣಕ್ಕೆ ಲೇಸರ್ ಬೆಳಕನ್ನು ನಾವು ಹಾಯಿಸಿದಾಗ ಈ ಮೂರೂ ಮಿಶ್ರಣಗಳಲ್ಲಿ ಕಣಗಳು ತಮ್ಮ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವನ್ನ ಏನ್ ಮಾಡ್ತಾ ಇದೆ, ಚದುರಿಸ್ತದೆ, ಅದರ ಪಥವನ್ನ ಕಾಣುವಂತೆ ಮಾಡ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ಅದು ಯಾವ ಪಥದಲ್ಲಿ ಹೋಗ್ತಾ ಇದೆ ಅದನ್ನ ಕಾಣುವಂತೆ ಮಾಡಿಸ್ತದೆ. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಒನ್ ಏಟ್, ಅದರಲ್ಲಿ ಏನ್ ಮಾಡಿದ್ದಾರೆ, ಇಲ್ಲೂ ಸಹ ಮೂರು ಪಾರದರ್ಶಕ ಪ್ಲಾಸ್ಟಿಕ್ ಲೋಟವನ್ನ ತೆಗೆದುಕೊಂಡಿದ್ದಾರೆ. ಒಂದರಲ್ಲಿ ಸ್ವಲ್ಪ ನೀರನ್ನ ತೆಗೆದುಕೊಂಡು ಒಂದು ಟೇಬಲ್ ಅರ್ಧ ಟೇಬಲ್ ಚಮಚದಷ್ಟು ಹಾಲನ್ನು ತೆಗೆದುಕೊಂಡಿದ್ದಾರೆ. ಇನ್ನೊಂದರಲ್ಲಿ ಸಾಬೂನಿನ ಮಿಶ್ರಣ, ಇನ್ನೊಂದರಲ್ಲಿ ಅಂಟು ಮಿಶ್ರಣ, ಅಂದ್ರೆ ಸಸ್ಯದ ಮೂಲಕ ಅಂಟನ್ನ ಬರುತ್ತಲ್ಲ ಆ ಅಂಟಿನ ಮಿಶ್ರಣ. ಸೊ ಇಲ್ಲಿ ನಮ್ಗೆ ಏನ್ ಕೇಳಿದ್ದಾರೆ, ಈ ಮಿಶ್ರಣಗಳು ಹೇಗೆ ಕಾಣಿಸ್ತವೆ, ಫಿಲ್ಟರ್ ಪೇಪರನ್ನ ಪಡೆದು ನಾವು ಈ ಮಿಶ್ರಣವನ್ನ ಶೋಧಿಸೋಕೆ ಆಗುತ್ತಾ, ಹೇಗೆ ಕಾಣಿಸ್ತದೆ ಅಂತ ಕೇಳಿದ್ದಾರೆ. ಸೊ ಈ ಹಾಲಿನ ಮಿಶ್ರಣ, ಸಾಬೂನು ಮಿಶ್ರಣ, ಅಂಟು ಮಿಶ್ರಣ ಇವು ಅಪಾರದರ್ಶಕವಾಗಿದ್ದಾವೆ, ಅಂದ್ರೆ ಸರಿ ಕಾಣೋದಿಲ್ಲ.
ಮತ್ತು ಕಣಗಳನ್ನು ಬರಿಗಣ್ಣಿನಿಂದ ನೋಡಲು ಸಹ ಸಾಧ್ಯವಾಗುವುದಿಲ್ಲ, ಯಾಕೆಂದರೆ ಕಂಪ್ಲೀಟಾಗಿ ಮಿಶ್ರಣ ಆಗಿರ್ತವೆ. ಈ ಮೂರೂ ಮಿಶ್ರಣಗಳ ಮೂಲಕ ಬೆಳಕಿನ ಪುಂಜವನ್ನು ನಾವು ಹಾಯಿಸಿ ನೋಡಿದಾಗ ಏನು ಗೊತ್ತಾಗುತ್ತೆ ಅಂದರೆ ಇಲ್ಲಿ ಕಣಗಳು ಗೋಚರವಾಗ್ತವೆ ಮತ್ತು ಬೆಳಕಿನ ಕಣಗಳು ಸುಲಭವಾಗಿ ಚದುರ್ತವೆ ಹಾಲಿನ ಮಿಶ್ರಣ, ಸಾಬೂನು ಮಿಶ್ರಣ ಮತ್ತು ಅಂಟು ಮಿಶ್ರಣದಲ್ಲಿ. ಸೊ ಈ ಚಟುವಟಿಕೆಯಿಂದ ನಿಮ್ಮ ತೀರ್ಮಾನವೇನು? ಸೊ ಚಟುವಟಿಕೆ ಒನ್ ಒನ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಮಿಶ್ರಣಗಳು ಏನಾಗಿರ್ತವೆ? ದ್ರಾವಣಗಳಾಗಿರ್ತವೆ. ಅದನ್ನ ನಾವು ಟ್ರೂ ಸೊಲ್ಯೂಷನ್ಸ್ ಅಂತ ಹೇಳಿ ಕರಿತೀವಿ. ಚಟುವಟಿಕೆ ಒಂದು ಪಾಯಿಂಟ್ ಒಂದು ಸೆವೆನ್ ಈ ಇದರಲ್ಲಿ ಏನಾಗಿದೆ? ಮಿಶ್ರಣಗಳು ನೀಲಂಬಿತ ಅಂದ್ರೆ ಸಸ್ಪೆನ್ಷನ್ ಆಗಿದೆ. ಓಕೆನಾ? ಚಟುವಟಿಕೆ ಒಂದು ಪಾಯಿಂಟ್ ಒಂದು ಎಂಟರಲ್ಲಿ ಮಿಶ್ರಣ ಏನಾಗಿದೆ ಅಂದ್ರೆ ಕಲೀಲಗಳಂದ್ರೆ ಕೊಲಾಯ್ಡ್ಸ್ ಅಂತ ಹೇಳಿ ನಾವು ಕರಿತೀವಿ. ಸೊ ಹಾಗಾಗಿ ಈ ಮೂರೂ ಮಿಶ್ರಣಗಳನ್ನು ನೋಡಿದಾಗ ನಾವು ಈ ತೀರ್ಮಾನವನ್ನ ತೆಗೆದುಕೊಳ್ಬಹುದು. ಸೊ ಇಲ್ಲಿ ಕೊಟ್ಟಿದ್ದಾರೆ ಚಟುವಟಿಕೆ ಒಂದು ಒನ್ ಪಾಯಿಂಟ್ ಎಂಟರಿಂದ ಒಂದು ಒನ್ ಪಾಯಿಂಟ್ ಆರರವರೆಗೆ ತಯಾರಿಸಿದ ಮಿಶ್ರಣವನ್ನು ವರ್ಗೀಕರಿಸಿ ಬರೆಯಿರಿ. ನೀವು ತಯಾರಿಸಿದಂತಹ ಮೂರೂ ಮಿಶ್ರಣಗಳನ್ನ, ಉಪ್ಪು ಸಕ್ಕರೆ ಅಡುಗೆ ಮಿಶ್ರಣ, ಅವನ ಮಿಶ್ರಣವನ್ನ ಕರೆಕ್ಟಾಗಿ ವರ್ಗೀಕರಣ ಮಾಡಿ ಅಂತ ಹೇಳಿದ್ರೆ, ಸೊ ಉಪ್ಪು ಸಕ್ಕರೆ ಅಡುಗೆ ಸೋಡಾ ಇವು ಸಮರೂಪ ಮಿಶ್ರಣ. ಅಸಮರೂಪಕ್ಕೆ ಬಂದ್ರೆ ಸೀಮೆ ಸುಣ್ಣ, ಮಣ್ಣು ಮತ್ತೆ ಹಕ್ಕಿಟ್ಟು. ಯಾಕೆ ಅಂತ ಹೇಳಿದ್ರೆ ಅವು ಸರಿಯಾಗಿ ಮಿಕ್ಸ್ ಆಗಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸೀಮೆ ಸುಣ್ಣದ ಪ್ರಮಾಣ ಜಾಸ್ತಿ ಇರುತ್ತೆ, ಮಣ್ಣಿನ ಪ್ರಮಾಣ ಜಾಸ್ತಿ ಇರುತ್ತೆ, ಅಕ್ಕಿ ಹಿಟ್ಟಿನ ಪ್ರಮಾಣ ಜಾಸ್ತಿ ಇರುತ್ತೆ, ಹಾಗಾಗಿ ಅವು ಮಿಕ್ಸ್ ಆಗಿರೋದಿಲ್ಲ. ಸೊ ಕಲೀಲಗಳಿಗೆ ಬಂತ ಹೇಳಿದ್ರೆ ಹಾಲು, ಸಾಬೂನು, ಸಸ್ಯ ಮೂಲ ಅಂಟು ಇವು ಕಲೀಲಗಳಾಗಿರ್ತವೆ. ಸೊ ಹಾಗಾಗಿ ಈ ಮೂರೂ ಚಟುವಟಿಕೆಗಳನ್ನ ನಾವು ಈ ರೀತಿ ಸಮರೂಪ, ಅಸಮರೂಪ, ಕಲೀಲ ದ್ರಾವಣ ಅಂತೇಳಿ ನಾವು ಸಪರೇಟ್ ಅನ್ನ ಮಾಡ್ಬೋದು. ನೆಕ್ಸ್ಟ್ ನಮಗೆ ಒಂದು ಪಾಯಿಂಟ್ ಒಂದರಲ್ಲಿ ಆಕ್ಟಿವಿಟಿಯನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಶಾಲಾ ಪ್ರಯೋಗಾಲಯದಲ್ಲಿ ಪ್ರಯೋಗಗಳಿಗಾಗಿ ಬಳಸುವ ರಾಸಾಯನಿಕಗಳ ಒಂದು ಸಣ್ಣ ಸಂಗ್ರಹವಿದೆ. ಸೊ ಅದರಲ್ಲಿ ಐದು ರಾಸಾಯನಿಕಗಳ ಹೆಸರನ್ನ ನೀಡಲಾದ ಕೋಷ್ಟಕದಲ್ಲಿ ಬರೆಯಿರಿ. ಸೊ ಐದು ರಾಸಾಯನಿಕಗಳು ಯಾವ್ಯಾವು? Sodium, magnesium, sulphur, phosphorus, benzene. ಹೌದಾ? ಇವೆಲ್ಲ ರಾಸಾಯನಿಕಗಳನ್ನ ಹೆಚ್ಚಾಗಿ ಬಳಸ್ತಾರೆ. ಸೊ ಒಂದಕ್ಕಿಂತ ಹೆಚ್ಚು ಪದಗಳಿಂದ ಹೆಸರಾಗಿಸಲ್ಪಡುವ ಇನ್ನು ಬೇರೆ ಬೇರೆ, ಇದು ಒಂದೇ ಪದ ಒಂದೇ ಧಾತುಗಳಿವು. ಸೊ ಇಲ್ಲಿಗೆ ಬಂದ್ರೆ ಇವು ಕಾಂಪೌಂಡ್ಸ್ ಅಂದ್ರೆ ಸಂಯುಕ್ತಗಳಾಗ್ತವೆ. ತಾಮ್ರದ sulphate, sodium hydroxide, ammonium carbonate, sulphuric ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ. ಸೊ ಇವುಗಳೆಲ್ಲ ಕಾಂಪೌಂಡ್ಸ್ಗಳಾಗ್ತವೆ, ಇವುಗಳು ಎಲಿಮೆಂಟ್ಸ್ಗಳು, ಧಾತುಗಳು ಆಗ್ತವೆ. ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಚಟುವಟಿಕೆ ಒಂದು ಪಾಯಿಂಟ್ ಹನ್ನೊಂದು. ಅದರಲ್ಲಿ ಶಾಲೆ ಅಥವಾ ನಿಮ್ಮ ಬಳಿ ಲಭ್ಯವಿರುವ ಧಾತುಗಳ ಆವರ್ತಕ ಕೋಷ್ಟಕದಲ್ಲಿ ನೀವು ಪಟ್ಟಿ ಮಾಡಿದ ರಾಸಾಯನಿಕ ಹೆಸರುಗಳನ್ನು ಹುಡುಕಿ ಅವುಗಳ ಪರಮಾಣು ಸಂಖ್ಯೆ, ರಾಶಿಯನ್ನು ಕೇಳಿದ್ದಾರೆ. ಸೋಡಿಯಂ ಪರಮಾಣು ಸಂಖ್ಯೆ ಹನ್ನೊಂದು, ಇಪ್ಪತ್ತ್ಮೂರು ರಾಶಿ, ಮೆಗ್ನೀಷಿಯಂ ಹನ್ನೆರಡು, ಸಲ್ಫರ್ ಹದಿನಾರು, ಫಾಸ್ಫರಸ್ ಹದಿನೈದು, ಪೊಟ್ಯಾಷಿಯಂ ಹತ್ತೊಂಬತ್ತು, ಸತು ಮೂವತ್ತು, ತಾಮ್ರ ಇಪ್ಪತ್ತೊಂಬತ್ತು, ಕಾರ್ಬನ್ ಆರು. ಸೊ ಇವೆಲ್ಲ ಅದರ ಪರಮಾಣು ರಾಶಿಯಾಗಿದ್ದಾವೆ.
ಸೊ ನೆಕ್ಸ್ಟ್ ನಿಮ್ಗೆ ಇಲ್ಲಿ ನೋಡಿ ಕೇಳಿದರೆ, ಒಂದಕ್ಕಿಂತ ಹೆಚ್ಚು ಪದಗಳಿಂದ ಹೆಸರಿಸಲ್ಪಡುವ ರಾಸಾಯನಿಕಗಳು ಆವರ್ತಕ ಕೋಷ್ಟದಲ್ಲಿ ಏಕೆ ಲಭ್ಯವಿಲ್ಲ, ಯಾಕೆ ಇಲ್ಲ, ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಆವರ್ತಕ ಕೋಷ್ಟದಲ್ಲಿ ಇರುವಂತಹ ಎಲ್ಲ ರಾಸಾಯನಿಕಗಳು ಧಾತುಗಳಾಗಿದ್ದಾವೆ, ಒಂದೇ ರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ಟಿವೆ. ಸೊ ಒಂದಕ್ಕಿಂತ ಹೆಚ್ಚು ವೈದ್ ವೈಜ್ಞಾನಿಕ ಪದಗಳಿಂದ ಹೆಸರಿಸಲ್ಪಡುವ ರಾಸಾಯನಿಕಗಳ ಅಣುಗಳು ಅಥವಾ ಸಂಯುಕ್ತಗಳಾಗಿರ್ತವೆ. ನಾವು ಆವರ್ತಕ ಕೋಷ್ಟದಲ್ಲಿ ಕೇವಲ ಧಾತುಗಳನ್ನಷ್ಟೇ ನಾವು ಕಾಣ್ಬೋದು. ಅಲ್ಲಿ ಯಾವುದೇ ರೀತಿಯ ಕಾಂಪೌಂಡ್ಸ್ಗಳಂದ್ರೆ ಸಂಯುಕ್ತಗಳು ಕಾಣಸಿಗೋದಿಲ್ಲ. ಅಲ್ಲಿ ಇರುವಂತವು ಕೇವಲ ಧಾತುಗಳು. ಈ ಧಾತುಗಳು ಸೇರಿ ಸಂಯುಕ್ತಗಳಾಗೋದು. ಹಾಗಾಗಿ ಅದು ಆವರ್ತಕ ಕೋಷ್ಟಕದಲ್ಲಿ ಕಂಡು ಬರೋದಿಲ್ಲ. ಸೊ ಇದಿಷ್ಟು ಕಲಿಕಾ ಫಲ ಒಂದಕ್ಕೆ ಬರುತ್ತೆ. ನೆಕ್ಸ್ಟ್ ಕಲಿಕಾ ಫಲ ಎರಡು. ಸೊ ಇದರಲ್ಲಿ ಒನ್ ಪಾಯಿಂಟ್ ಟೂ ಮೊದಲನೇ ಆಕ್ಟಿವಿಟಿ ಕೊಟ್ಟಿದ್ದಾರೆ. ಏನಂದ್ರೆ ಸ್ವಲ್ಪ ಸಕ್ಕರೆನ ತೆಗೆದುಕೊಂಡು ಶಾಲಾ ಪ್ರಯೋಗಾಲಯದಲ್ಲಿ ತೆಗೆದುಕೊಂಡು ಶಿಕ್ಷಕರ ಸಹಾಯದಿಂದ ಈ ಚಟುವಟಿಕೆಯನ್ನು ಮಾಡಿ ಅಂತ ಹೇಳಿ ಕೇಳಿದ್ದಾರೆ. ಸಕ್ಕರೆಯನ್ನ ಉಳಿಸಿಕೊಂಡು ಮಿಕ್ಕದ್ದನ್ನ ಒಂದು ಬೋರೋಸಿಲಿಕೇಟ್ ಪ್ರಣಾಳದಲ್ಲಿ ಸೇರಿಸಿ ಅಗತ್ಯವಿರುವಷ್ಟು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲವನ್ನ ಬೋರೋಸಿಲಿಕೇಟ್ ಪ್ರಣಾಳದಲ್ಲಿ ಸಕ್ಕರೆಗೆ ಸೇರಿಸಿ ಅಲ್ಲಾದ ಬದಲಾವಣೆಯನ್ನ ಬರೆಯಿರಿ. ಸೊ ಸಕ್ಕರೆ ಅಂತ ಹೇಳಿದ್ರೆ ಸುಕ್ರೋಸ್ ಅಂತ ಹೇಳಿ ಕರಿತೀವಿ. ಅದು ಒಂದು ಸ್ಯಾಕರೈಡ್ಸ್, ಪಾಲಿಸ್ಯಾಕರೈಡ್ಸ್ಗೆ ಮಾನೋ ಡೈಸ್ಯಾಕರೈಡ್ಸ್ಗೆ ಬರುವಂತಹದ್ದು. C twelve H twenty two O eleven. So ಇದಕ್ಕೆ ನಾವು concentrated sulphuric acid sulphuric acid ಅನ್ನು ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಕಾರ್ಬನ್ ಮತ್ತೆ ನೀರಿನ ಹನಿಗಳಾಗಿ ವಾಟರ್ ಆಗಿ ಏನಾಗ್ತದೆ, ಅದು ಬಿಡುಗಡೆಯನ್ನ ಹೊಂದ್ತದೆ. ಅಂದ್ರೆ ಇಲ್ಲಿ ಬಹಿರುಷ್ಣಕ ಕ್ರಿಯೆ ನಡೆಯುತ್ತೆ. ಸೊ ಅಲ್ಲಿ ಏನಾಗಿದೆ ಅಂದ್ರೆ ಕಪ್ಪು ಬಣ್ಣದ ಸ್ಪಂಜಿನಂತೆ ಕಾರ್ಬನ್ ಉಂಟಾಗುತ್ತೆ ಮತ್ತೆ ಸಲ್ಫ್ಯೂರಿಕ್ ಆಮ್ಲವು ಉತ್ತಮ ನಿರ್ಜಲಕಾರಕ. ಹಾಗಾಗಿ ಸಕ್ಕರೆಯಲ್ಲಿರುವ ಎಲ್ಲ ನೀರನ್ನ ಹೊರತೆಗೆದು ಹೊಗೆ ಹೊರತೆಗೆಯುತ್ತದೆ. ಸೊ ಇದು ಒಂದು ಬಹಿರುಷ್ಣಕ ರಾಸಾಯನಿಕ ಕ್ರಿಯೆ ಆಗಿರ್ತದೆ. ನೆಕ್ಸ್ಟ್, ನೀವು ಉಳಿಸಿಕೊಂಡಿರುವ ಸಕ್ಕರೆಯನ್ನು ಮತ್ತೊಂದು ಪ್ರಣಾಳಕ್ಕೆ ಸೇರಿಸಿ ಅದನ್ನು ಸ್ವಲ್ಪ ನೀರಿನಲ್ಲಿ ವಿಲೀನಗೊಳಿಸಿ. ಈ ಮಿಶ್ರಣವನ್ನ ಸಕ್ಕರೆಯ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸೇರಿಸಿದಾಗ ಏನನ್ನ ನೀವು ಅಬ್ಸರ್ವ್ ಮಾಡ್ತೀರಾ? ಸೊ ಸಕ್ಕರೆಯನ್ನ ನೀರಿನೊಂದಿಗೆ ಸೇರಿಸಿದಾಗ ಸಕ್ಕರೆಯು ನೀರಿನೊಂದಿಗೆ ಸಂಪೂರ್ಣವಾಗಿ ವಿಲೀನಗೊಳ್ಳುತ್ತದೆ ಹಾಗೂ ಬಣ್ಣರಹಿತವಾಗಿರ್ತದೆ. ಆದರೆ ಸಕ್ಕರೆಯನ್ನ concentrated H two S O ಫೋರ್ಗೆ ಹಾಕಿದಾಗ ಕಪ್ಪು ಬಣ್ಣದ ಸ್ಪಂಜಿನಂತ ದ್ರಾವಣ ಉಂಟಾಗ್ತದೆ. ಸಕ್ಕರೆಯ ಅಣುಸೂತ್ರ ಕಾರ್ಬನ್ ಹನ್ನೆರಡು, ಹೈಡ್ರೋಜನ್ ಇಪ್ಪತ್ತೆರಡು, ಆಕ್ಸಿಜನ್ ಹನ್ನೊಂದು, ಸುಕ್ರೋಸ್ ಅಂತ ಹೇಳಿ ಕರೀತಾರೆ. ಸಕ್ಕರೆಯ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಡನೆ ವರ್ತಿಸಿದಾಗ ಉತ್ಪತ್ತಿಯಾಗುವ ವಸ್ತು ಕಾರ್ಬನ್ ಹಾಗೂ ನೀರು. ನೆಕ್ಸ್ಟ್, ಸಕ್ಕರೆಯ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಸಲ್ಫ್ಯೂರಿಕ್ ಆಮ್ಲದ ಸಾರತೆಯಲ್ಲಿ ಯಾವ ವ್ಯತ್ಯಾಸ ಆಗ್ತದೆ? ಸೊ ಅಲ್ಲಿ ಆಮ್ಲ ಸಲ್ಫ್ಯೂರಿಕ್ ಆಮ್ಲದ ಸಾರತೆ ಕಡಿಮೆ ಆಗ್ತದೆ. ಯಾಕೆಂತ ಹೇಳಿದ್ರೆ concentrated H two S O four sulphuric acid ಜೊತೆ ವರ್ತಿಸಿದಾಗ ಸಕ್ಕರೆ ನೀರು ಬಿಡುಗಡೆಯಾಗುವ ಕಾರಣದಿಂದಾಗಿ ಅದು ವ್ಯತ್ಯಾಸವನ್ನು ನಾವಲ್ಲಿ ನೋಡ್ಬೋದು. ನೆಕ್ಸ್ಟ್, ಸಕ್ಕರೆ ಮತ್ತು ಸಕ್ಕರೆಯ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಡನೆ ವರ್ತಿಸಿದಾಗ ಉಂಟಾಗುವ ವಸ್ತುಗಳು ಪರಸ್ಪರ ಹೇಗೆ ಭಿನ್ನವಾಗಿವೆ? ಈ ಬದಲಾವಣೆಯು ಎಂತಹ ಬದಲಾವಣೆಯಾಗಿದೆ?
ಸೊ ಸಕ್ಕರೆ ರಾಸಾಯನಿಕವಾಗಿ ಹನ್ನೆರಡು ಕಾರ್ಬನ್ ಮತ್ತು ಹನ್ನೊಂದು ಹೈಡ್ರೋಜನ್ ಮತ್ತು ಆಮ್ಲಜನಕದೊಂದಿಗೆ ಮಾಡಲ್ಪಟ್ಟಿದೆ. ಆದರೆ ಸಕ್ಕರೆ ಏನಾಗ್ತದೆ, ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಕಾರ್ಬನ್ ಉಂಟು ಮಾಡ್ತದೆ. ಇದೊಂದು ರಾಸಾಯನಿಕ ಬದಲಾವಣೆ ಆಗಿರ್ತದೆ. ನೆಕ್ಸ್ಟ್ ಅದರ ರಾಸಾಯನಿಕ ಸಮೀಕರಣವನ್ನು, ಸಂಕೇತವನ್ನು ಬರೆದು ಬರೀಲಿಕ್ಕೆ ಕೇಳಿದರೆ, ಸೊ ನಾನು ಇಲ್ಲಿ ಕೊಟ್ಟಿದ್ದೀನಿ, ನೀವು ಅದನ್ನು ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಜಿ ಪ್ರಶ್ನೆ, ಈ ಬದಲಾವಣೆಯಲ್ಲಿ ಅನಿಲ ವಸ್ತುವನ್ನು ಹೇಗೆ ಸಂಗ್ರಹಿಸುವಿರಿ? ಸೊ ಉತ್ಪತ್ತಿಯಾಗುವಂತಹ ಅನಿಲ ಉತ್ಪನ್ನವನ್ನು ನಳಿಕೆಯ ಮೂಲಕ ಗ್ಲಾಸ್ ಜಾರಿನಲ್ಲಿ ಸಂಗ್ರಹಿಸಿಡುವುದು. ಎಚ್ ಪ್ರಶ್ನೆ, ಈ ಅನಿಲ ವಸ್ತುಗಳನ್ನು ಉತ್ಪನ್ನಗಳನ್ನು ಕೊಠಡಿ ತಾಪಕ್ಕೆ ತಂದಾಗ ಅವುಗಳ ಸ್ಥಿತಿಯಲ್ಲಿ ಬದಲಾವಣೆಯಾಗಿದ್ರೆ ವಿವರವನ್ನು ನೀಡಿ. ಹೌದು, ಏಕೆಂದರೆ ನೀರಾವಿಯು ಕೊಠಡಿಯ ತಾಪಕ್ಕೆ ಬಂದಾಗ ದ್ರವ ರೂಪಕ್ಕೆ ಬರ್ತದೆ ಹಾಗೂ ಸ್ಪಂಜಿನಂತಿರುವ ಕಾರ್ಬನ್ ಘನರೂಪಕ್ಕೆ ಬರ್ತದೆ. ಐ ಪ್ರಶ್ನೆ, ಈ ಉತ್ಪನ್ನಗಳನ್ನು ರಾಸಾಯನಿಕ ಸ್ವಭಾವವನ್ನು ಖಚಿತಪಡಿಸಿಕೊಳ್ಳಲು ಹೊಸ ಪ್ರಯೋಗಗಳ ಸಲಹೆಯನ್ನು ನೀಡಿ. ಸೊ ಉತ್ಪತ್ತಿಯಾಗುವಂತಹ ಕಾರ್ಬನ್ ಅನ್ನ ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತದೆ. ಇದನ್ನ ಸುಣ್ಣದ ತಿಳಿನೀರಿಗೆ ಹಾಯಿಸಿದ್ರೆ ಬಿಳಿಯ ಪ್ರಕ್ಷೇಪ ಉಂಟಾಗ್ತದೆ. ನೆಕ್ಸ್ಟ್ ಧಾತು ಸಂಯುಕ್ತ ಮತ್ತೆ ಮಿಶ್ರಣಗಳ ವ್ಯತ್ಯಾಸ ಕೇಳಿದರೆ, ಸೊ ಧಾತು ಅಂತ ಹೇಳಿದ್ರೆ ಏಕರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ಟಿದೆ ಮತ್ತೆ ಒಂದೇ ರೀತಿಯ ರಾಸಾಯನಿಕ ಮತ್ತೆ ಭೌತಿಕ ಗುಣ ಹೊಂದಿರ್ತದೆ. ಆದರೆ ಸಂಯುಕ್ತಗಳು ಅಂದ್ರೆ ಕಾಂಪೌಂಡ್ ಅಂತಂದ್ರೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಧಾತುಗಳು ವರ್ತಿಸಿದಾಗ ಸಂಯುಕ್ತ ಆಗ್ತದೆ ಮತ್ತೆ ಇವು ನಿರ್ದಿಷ್ಟವಾಗಿರ್ತವೆ, ಪ್ರಾಪರ್ ರೇಷಿಯೋಸ್ ಇರುತ್ತೆ. ಆದರೆ ಮಿಶ್ರಣಕ್ಕೆ ಬಂದ್ರೆ ಧಾತುಗಳನ್ನ ಅಥವಾ ಸಂಯುಕ್ತಗಳನ್ನ ಕೇವಲ ಬೆರೆಸಿದ್ರೆ ಸಾಕು, ಅವು ಮಿಶ್ರಣವಾಗ್ತದೆ. ಮಿಶ್ರಣಗಳಿಗೆ ವಿವಿಧ ಬಗೆಯ ಸಂಯೋಜನೆ ಹೊಂದಿರ್ತವೆ. ಇಷ್ಟೇ ಒಂದು ಅದು ಫಿಕ್ಸ್ಡ್ ರೇಷಿಯೋ ಇರೋಲ್ಲ. There is no definite ratio for the mixtures. Next ಈ ಚಟುವಟಿಕೆ ಹೇಳಿದರೆ, ಶಾಲಾ ಪ್ರಯೋಗಾಲಯದಲ್ಲಿ ನಡೆಸಿ ಮೂರು ಪ್ರಣಾಳಗಳಲ್ಲಿ ಉಪ್ಪಿನ ದ್ರಾವಣ, ಮಣ್ಣು ಮತ್ತು ನೀರಿನ ಮಿಶ್ರಣ ಮತ್ತು ಸಾಬೂನಿನ ಮಿಶ್ರಣವನ್ನು ತೆಗೆದುಕೊಂಡು ಸ್ವಲ್ಪ ಸಮಯ ಅಲುಗಾಡದಂತೆ ಇರಿಸಿ ಪ್ರತಿ ಮಿಶ್ರಣಗಳ ಕಣಗಳ ವಿಲೀನತೆ ಮತ್ತು ಸ್ಥಿರತೆಯ ಕುರಿತು ತೀರ್ಮಾನವನ್ನು ಕೇಳಿದ್ದಾರೆ. ಸೊ ಇಲ್ಲಿ ಉಪ್ಪಿನ ದ್ರಾವಣ, ಮಣ್ಣು ನೀರಿನ ಮಿಶ್ರಣ, ಸಾಬೂನಿನ ದ್ರಾವಣ. ಸೊ ಇಲ್ಲಿ ಏನಾಗಿದೆ, ಉಪ್ಪಿನ ದ್ರಾವಣದಲ್ಲಿ ಸಮರೂಪ ಮಿಶ್ರಣ, ಆದರೆ ಮಣ್ಣು ಮತ್ತು ನೀರಿನಲ್ಲಿ ಅಸಮರೂಪ ಮಿಶ್ರಣ ಇದೆ, ಸಾಬೂನಿನಲ್ಲಿ ಅಸಮರೂಪ ಮಿಶ್ರಣ ಇದೆ. ಇಲ್ಲಿ ಕಣಗಳು ಏಪ ಏಕರೂಪವಾಗಿ ವಿತರಣೆಗೊಂಡಿದೆ, ಇಲ್ಲಿ ಕಣಗಳು ಏಕರೂಪವಾಗಿ ವಿತರಣೆಗೊಂಡಿಲ್ಲ, ಇಲ್ಲಿ ಕಣಗಳು ಏಕರೂಪವಾಗಿ ವಿತರಣೆಗೊಂಡಿವೆ. ಸೊ ಉಪ್ಪಿನ ದ್ರಾವಣಕ್ಕೆ ಬಂದರೆ ದ್ರಾವಣದ ಕಣಗಳು ಕರಗಿದವೆ, ಆದರೆ ಇಲ್ಲಿ ನೀಲಂಬಿತ ಮಿಶ್ರಣ ಮಣ್ಣಿನ ಕಣಗಳು ಕರಗಿಲ್ಲ. ಮತ್ತೆ ಕಲೀಲಕ್ಕೆ ಉದಾಹರಣೆಯಾಗಿದೆ ಇದು ಒಂದು ಸಾಬೂನಿನ ಮಿಶ್ರಣ. ನೆಕ್ಸ್ಟ್ ಪ್ರಣಾಳದ ಮೂಲಕ ಪ್ರತ್ಯೇಕವಾಗಿ ಕೀಚೈನ್ ಲೇಸರ್ನಿಂದ ಬೆಳಕಿನ ಪುಂಜವನ್ನು ಹಾಯಿಸಿ ನಿಮ್ಮ ಒಂದು ತೀರ್ಮಾನವನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಬೆಳಕಿನ ಲೇಸರ್ ಲೈಟನ್ನು ಹಾಯಿಸಿದಾಗ ಏನಾಗುತ್ತೆ ಅಂದರೆ ಉಪ್ಪಿನ ದ್ರಾವಣದಲ್ಲಿ ಬೆಳಕಿನ ಕಿರಣವನ್ನು ಚದುರಿಸೋದಿಲ್ಲ. ಮಣ್ಣು ಮತ್ತು ನೀರಿನ ಮಿಶ್ರಣ ಏನು ಮಾಡ್ತವೆ ಅಂದರೆ ಬೆಳಕಿನ ಕಿರಣವನ್ನು ಚದುರಿಸ್ತವೆ, ಆದರೆ ಪಥ ಕಾಣುವಂತೆ ಮಾಡ್ತದೆ. ಮತ್ತು ಇದರಲ್ಲಿ ಸಾಬೂನಿಗೆ ಬಂದರೆ ಇದು ಸಹ ಏನಾಗ್ತದೆ, ಈ ಕಣಗಳು ಗೋಚರ ಬೆಳಕನ್ನು ಚದುರಿಸ್ತವೆ.
ನೆಕ್ಸ್ಟ್, ಪ್ರತಿ ಮಿಶ್ರಣವನ್ನು ಪ್ರತ್ಯೇಕವಾಗಿ ಫಿಲ್ಟರ್ ಪೇಪರ್ ಬಳಸಿ ಶೋಧಿಸಿ ನಿಮ್ಮ ವೀಕ್ಷಣೆಯನ್ನು ದಾಖಲಿಸಿ. ಸೊ ಇಲ್ಲಿ ಉಪ್ಪಿನ ದ್ರಾವಣ, ಮಣ್ಣು ಮತ್ತು ನೀರಿನ ಮಿಶ್ರಣ, ಸಾಬೂನಿನ ಮಿಶ್ರಣ ಇವಕ್ಕೆ ಬಂದರೆ ಸೋಸುವಿಕೆ ವಿಧಾನದಿಂದ ಮಿಶ್ರಣದಲ್ಲಿ ದ್ರಾವ್ಯ ಕಣಗಳನ್ನು ಇದರಲ್ಲಿ ಬೇರ್ಪಡಿಸ್ಬೋದು. ಇದಕ್ಕೆ ಬಂದರೆ ಈ ಕಣಗಳು ಸೋಸುವಿಕೆಯ ಮೂಲಕ ಬೇರ್ಪಡಿಸ್ಬೋದು. ಆದರೆ ಸಾಬೂನಿನ ಮಿಶ್ರಣಕ್ಕೆ ಬಂದ ದ್ರಾವಣಕ್ಕೆ ಬಂದರೆ ಸಾಬೂನನ್ನು ಸೋಸುವಿಕೆಯ ಮೂಲಕ ಬೇರ್ಪಡಿಸಲು ಸಾಧ್ಯ ಆಗೋದಿಲ್ಲ. ಸೊ ನಿಮಗಿಲ್ಲಿ ಒಂದು ಯೂಟ್ಯೂಬ್ ಲಿಂಕನ್ನು ಕೊಟ್ಟಿದ್ದಾರೆ. ಆ ಯೂಟ್ಯೂಬ್ ಲಿಂಕನ್ನು ನೋಡಿ ನಿಮಗೆ ಅದ್ರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಏನಂದರೆ ಧಾತುವೊಂದರ ಸಮಸ್ಥಾನಿಗಳು ಹೇಗೆ ಪರಸ್ಪರ ಹೋಲುತ್ತವೆ ಮತ್ತು ಭಿನ್ನವಾಗಿವೆ ಬರೆಯಿರಿ. ಕಾರ್ಬನ್ ಧಾತುವಿನ ಮೂರು ಪ್ರಮುಖ ಐಸೋಟೋಪ್ಗಳನ್ನು ಸ್ಥಿರ ಚಿತ್ರದ ಮೂಲಕ ತೋರಿಸಿ. ಸೊ ಸಮಸ್ಥಾನಿಗಳು ಅಂತ ಹೇಳಿದ್ರೆ ಒಂದು ಪರಮಾಣು ಸಂಖ್ಯೆ, ಅದರ ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆ ಹೊಂದಿರುವ ಧಾತುಗಳನ್ನು ಸಮಸ್ಥಾನಿಗಳಂತೇವೆ. ಸೊ ಧಾತುವೊಂದರ ಸಮಸ್ಥಾನಿಗಳು ಒಂದೇ ಸಂಖ್ಯೆಯ ಪ್ರೋಟಾನ್ ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದು ಬೇರೆ ಬೇರೆ ಸಂಖ್ಯೆಯ ನ್ಯೂಟ್ರಾನ್ಗಳನ್ನು ಹೊಂದಿರ್ತವೆ. ಸಮಸ್ಥಾನಿಗಳು ಒಂದೇ ರೀತಿಯ ರಾಸಾಯನಿಕ ಗುಣಲಕ್ಷಣಗಳನ್ನು ಹೊಂದಿರ್ತವೆ. ಉದಾಹರಣೆಗೆ carbon twelve, carbon thirteen, carbon fourteen. So ಅದನ್ನು ನೋಡಿ ಇಲ್ಲಿ ನಿಮಗೆ ರೆಪ್ರೆಸೆಂಟ್ ಮಾಡಿದೆ. ಈ ರೀತಿ ಅದನ್ನೇ ನೀವು ರೆಪ್ರೆಸೆಂಟ್ ಮಾಡಬೇಕು. ನೆಕ್ಸ್ಟ್ ಐಸೋಬಾರ್ಸ್ಗಳನ್ನು ಹೇಗೆ ಪರಸ್ಪರ ಹೋಲ್ತವೆ ಮತ್ತು ಭಿನ್ನವಾಗಿರ್ತವೆ ಬರೆಯಿರಿ. ಯಾವುದಾದರೂ ಎರಡು ಐಸೋಬಾರ್ಗಳ ಚಿತ್ರವನ್ನು ತೋರಿಸ್ಲಿಕ್ಕೆ ಹೇಳಿದ್ದಾರೆ. ಐಸೋಬಾರ್ಸ್ ಅಂದರೆ ವಿಭಿನ್ನ ಪರಮಾಣು ಸಂಖ್ಯೆಗಳನ್ನು ಹೊಂದಿರುವ ವಿಭಿನ್ನ ಧಾತುಗಳ ಪರಮಾಣುಗಳು ಒಂದೇ ಪರಮಾಣು ರಾಶಿಯನ್ನು ಹೊಂದಿರುವಂಥ ಧಾತುಗಳಂದ್ರೆ ಇಲ್ಲಿ ಏನಾಗ್ತದೆ ಅಂದರೆ ಬೇರೆ ಬೇರೆ ಪರಮಾಣುಗಳು, ಆದರೆ ಅವುಗಳ ಪರಮಾಣು ರಾಶಿ ಏನಾಗಿರ್ತದೆ, ಒಂದೇ ಆಗಿರ್ತದೆ. ಸೊ ಇಲ್ಲಿ argon forty, calcium forty. So ಅದರ ಚಿತ್ರ ಈ ರೀತಿ ನೀವು ಬಿಡಿಸುವಂಥದ್ದು. ಸೊ ಇದಿಷ್ಟು ಮಕ್ಕಳ ನಿಮಗೆ ಕಲಿಕಾ ಫಲ ಎರಡರಲ್ಲಿ ಬರುವಂಥದ್ದು. ಸೊ ಮುಂದಿನ ಕಲಿಕಾ ಫಲ ಮೂರನ್ನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.